ಮುಳಬಾಗಿಲು ತಾಲೂಕಿನ ಜೆಡಿಎಸ್ ಮುಖಂಡ ಎಂ ಗೊಲ್ಲಹಳ್ಳಿ ಪ್ರಭಾಕರ್ ಅವರ ಹುಟ್ಟುಹಬ್ಬವನ್ನು ತಾಲೂಕಿನ ಕೆಲವು ಗ್ರಾಮಗಳಲ್ಲಿ ಅವರ ಅಭಿಮಾನಿಗಳು, ಹಿತೈಷಿಗಳು, ಜೆಡಿಎಸ್ ಕಾರ್ಯಕರ್ತರು ಕೇಕ್ ಕತ್ತರಿಸಿ, ಪಟಾಕಿ ಸಿಡಿಸಿ ಅವರ ಅನುಪಸ್ಥಿತಿಯಲ್ಲಿ ಆಚರಿಸಿದ್ದಾರೆ. ವಿಶೇಷವಾಗಿ ಗುಡಿಪಲ್ಲಿ ಗ್ರಾಮದಲ್ಲಿ ಜೆಡಿಎಸ್ ಮುಖಂಡ ಎಂ ಗೊಲ್ಲಹಳ್ಳಿ ಪ್ರಭಾಕರ್ ಅವರ ಹುಟ್ಟುಹಬ್ಬವನ್ನು ಬೃಹತ್ ಬ್ಯಾನರ್ ಹಾಕಿ, ಕೇಕ್ ಕತ್ತರಿಸಿ, ಸಿಹಿ ಹಂಚಿ ಅವರ ಅನುಪಸ್ಥಿತಿಯಲ್ಲಿ ಆಚರಿಸಿದ್ದಾರೆ. ಸುದರ್ಶನ್, ಗಂಗಪ್ಪ, ಮಸ್ತಾನ್, ಜಹೀರ್, ವೆಂಕಟರಾಮ್, ವೆಂಕಟೇಶ್ ರೆಡ್ಡಿ, ರೆಡ್ಡಪ್ಪ, ಮಂಜುನಾಥ್, ಮಣಿ, ವೆಂಕಟರಾಮಗೌಡ, ಗಂಗಾಧರ್ ಸೇರಿದಂತೆ ಯುವಕರು ಹೆಚ್ಚಾಗಿ ಇದ್ದರು.
ఇక్కడ రా, దాంట్లో పడిపోతుంది. ఇక్కడ వచ్చేయ్. ఇంకా ఇక్కడ రా.
ಜನಪ್ರಿಯ ಸಮಾಜ ಸೇವಕರಾದಂಥ ಪ್ರಭಾಕರ್ ಗೊಲ್ಲಳ್ಳಿ ಪ್ರಭಾಕರನ್ ಅವ್ರದ್ದು ಇವತ್ತು ಹುಟ್ಟು ಹುಟ್ಟುಹಬ್ಬ. ಇದಕ್ಕೆ ತಾವೆಲ್ಲರೂ ಸೇರಿ ಈ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ
ಜೆ ಡಿ ಎಸ್ ಮುಖಂಡರು.
ನಡೆಸ್ತಾ ಇದ್ದೀವಿ. ಅದಕ್ಕೆ ತಮ್ಮೆಲ್ಲರಿಗೂ ಮತ್ತೆ ನಮ್ಮ ಗ್ರಾಮ ಮಾಜಿ ಅಧ್ಯಕ್ಷರಾದ ಸುದರ್ಶನ್ ಅವರು, ನಮ್ಮ ಮಸ್ತಾನಹಳ್ಳಿ ಅವರು, ನಮ್ಮ ಸಿರನ್ ಅವರು, ಮತ್ತೆ ಜಾಕೀರ್ ಹುಸೇನ್ ಅವರು, ಮತ್ತೆ ನಮ್ಮ ಗುಡುಪಲ್ಲಿ ಮುಖ್ಯಸ್ಥರಾದಂಥ ನಮ್ಮ ರೆಡ್ಡಿಯಪ್ಪ ಅವರು, ಗಂಗಾಧರ ರೆಡ್ಡಿ, ನಮ್ಮ ಗಂಗಾಧರ ರೆಡ್ಡಿ ಅವರು ಎಲ್ಲೇ ಇದ್ದಾರೆ, ಅವರು ಈ ಕಡೆ ಬರ್ತಾ ಇಲ್ಲ.
ಗಂಗಾಧರ ರೆಡ್ಡಿ.
ನಮ್ಮ ನಮ್ಮ ಗುಂಡಲ್ಲಿ ಸುಬ್ರಹ್ಮಣ್ಯ ಮತ್ತು ವೆಂಕಟರಾಮೇಗೌಡರು ಎಲ್ಲ ಬಂದು ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ.
ಸುಬ್ರಹ್ಮಣ್ಯ. ಏ, ಮನೆ ಸುಬ್ರಹ್ಮಣ್ಯನು.
ನಮ್ಮ ಬಿ ಆರ್ ಮಂಜುನಾಥ್ ಅವರು ಅವರು ನಾವು ಹೇಳಷ್ಟೇ ಇಲ್ಲ. ಎಲ್ಲರೂ ಸೇರಿ ಈ ಒಂದು ಆಧ್ವರ್ಯವಾಗಿ ಒಂದು ಹುಟ್ಟುಹಬ್ಬ ಕಾರ್ಯಕ್ರಮವನ್ನ ನಡೆಸ್ತಾ ಇದ್ದೀವಿ. ಎಲ್ರಿಗೂ ನಮ್ಮ ಪ್ರಭಾಕರನ ಪರವಾಗಿ ಎಲ್ರಿಗೂ ಒಂದು ಧನ್ಯವಾದ ಅರ್ಪಿಸ್ತಾ ಈ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ. ಜೈ.